ಈಗ ಮತ್ತೆ ಅಂತ್ಯಕ್ರಿಯೆ ನಾವು ಮಕ್ಕಳು ಬರೋವರೆಗೂ ಇಡಬೇಕಾ ಅಥವಾ ಮಾಡಬೇಕಾ?
ಅಣ್ಣ ಮಾಡಿಬಿಡಿ, ಪರವಾಗಿಲ್ಲ.
2 ವರ್ಷ ಆಯಿತು. 2 ವರ್ಷ ಆದರೂ ಇಲ್ಲ, ಈಗ ಸತ್ತಾಗೂ ಬರಲ್ಲ, ಮುಖ ನೋಡಲ್ಲ ಅಂತಿರಲ್ಲಮ್ಮ. ಯಾರು ಸತ್ತರೆ ಅಮೇರಿಕದಲ್ಲಿದ್ರು ಓಡೆ ಬರ್ತಾರೆ, ನೀವು ಇಲ್ಲಿದ್ರು ಬರಲ್ಲ ಅಂತಿರಲ್ಲಮ್ಮ. ಹಲೋ
ಹಲೋ
ಅಮ್ಮ.
ಅಣ್ಣ, ಗೊತ್ತಾಯ್ತು.
ಹಾಂ, ಗೊತ್ತಾಯ್ತಾ ನಿಮ್ಮ ಯಜಮಾನ್ರದ್ದು?
ಹಾಂ, ಗೊತ್ತಾಯ್ತಣ್ಣ.
ಮತ್ತೆ ಏನು ಅಂತ್ಯಕ್ರಿಯೆ ಮಾಡ್ತೀರಾ ಇಲ್ವಮ್ಮ?
ಅಣ್ಣ, ನನಗೆ ಇಲ್ಲಿ ತುಂಬ ತೊಂದರೆಲಿದ್ದೀನಿ, ಹುಷಾರಿಲ್ಲ, ಶುಗರ್ ಜಾಸ್ತಿ ಆಗಿಬಿಟ್ಟಿದೆ.
ಹಾಂ ಹಾಂ ಹಾಂ.
ಅದಕ್ಕೆ ನನ್ನ ಕೈಲಿ ಆಗಲ್ಲ ಅಣ್ಣ.
ಅಲ್ಲ, ನೀವು ಬಂದು ನಿಂತ್ಕೊಳ್ಳಿ ಸಾಕು, ನಾವು ಮಾಡ್ತೀವಿ ಅಂತ್ಯಕ್ರಿಯೆನ.
ಅಣ್ಣ, ಬರೋಕ್ಕೂ ಅಷ್ಟು ಇದಿಲ್ಲ, ತುಂಬ ಇದಾಗ್ಬಿಟ್ಟದೆ, ಶುಗರ್ ಜಾಸ್ತಿ ಆಗಿ ಒಂದು ತಿಂಗಳಿಂದ.
ಆಯ್ತು, ಶುಗರ್ ಜಾಸ್ತಿ ಆದರೆ ಬರೋಕ್ಕಾಗಲ್ಲ ನಮ್ಮ ಆಟೋದಲ್ಲಿ ಆಂಬುಲೆನ್ಸಲ್ಲೇ ಬರ್ತಾರೆ ಯಾರು ಸತ್ತೋದ್ರೆ. ನೀವು ಇದು ಮಕ್ಕಳು ಬರಲ್ವಂತ?
ಮಕ್ಕಳು ಅವರು ಕಾಲೇಜ್ಗೆ ಹೋಗೋರಣ್ಣ.
ಈಗ ಮತ್ತೆ ಅಂತ್ಯಕ್ರಿಯೆ ನಾವು ಮಕ್ಕಳು ಬರೋವರೆಗೂ ಇಡಬೇಕಾ ಅಥವಾ ಮಾಡಬೇಕಾ?
ಅಣ್ಣ ಮಾಡಿಬಿಡಿ, ಪರವಾಗಿಲ್ಲ.
ಮಾಡಿಬಿಡಿನಾ?
ಹ್ಞೂ.
ಅಲ್ಲ ಅಲ್ಲಮ್ಮ, ನೀವು ಬಂದು ಎಷ್ಟು ದಿನ ಆಯ್ತು ನಮ್ಮ ಹತ್ರ ಸೇರಿ ವಯ್ಯ?
ಒಂದು 2 ವರ್ಷ ಮೇಲಾಯ್ತಣ್ಣ.
2 ವರ್ಷ ಆಯಿತು. 2 ವರ್ಷ ಆದರೂ ಇಲ್ಲ, ಈಗ ಸತ್ತಾಗೂ ಬರಲ್ಲ, ಮುಖ ನೋಡಲ್ಲ ಅಂತಿರಲ್ಲಮ್ಮ. ಯಾರು ಸತ್ತರೆ ಅಮೇರಿಕದಲ್ಲಿದ್ರು ಓಡೆ ಬರ್ತಾರೆ, ನೀವು ಇಲ್ಲಿದ್ರು ಬರಲ್ಲ ಅಂತಿರಲ್ಲಮ್ಮ. ಆಯ್ತಮ್ಮ, ನಿಮ್ಮಿಷ್ಟ. ಈಗ ಆಯ್ತು, ನಾವು ಮಾಡ್ತೀವಮ್ಮ. ಹಾಂ,
ಹ್ಞೂ ಸರಿ.
ಓಕೆ. ಲಾಸ್ಟಾ ನೀವು ಬರಲ್ವಾ?
ಇಲ್ಲ ಅಣ್ಣ, ಬರೋಕ್ಕಾಯ್ತಾಯಿಲ್ಲ, ತುಂಬ ಹುಷಾರಿಲ್ದೇ ನಾನೂ ತುಂಬ ವೀಕ್ ಆದಂಗೆ ಆಗ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇಲ್ಲ ಅಂದರೆ ಬರ್ಬೋದಾಗಿತ್ತು, ಅದಕ್ಕೋಸ್ಕರ.
ಹ್ಞೂ. ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದೀರಾ?
ಹಾಸ್ಪಿಟ್ಲಲ್ಲಿ ತೋರ್ಸ್ಕೊಂಬಂದದ್ದು ಒಂದು ತಿಂಗಳಿಂದ ತೋರಿಸ್ತಾನೇ ಇದ್ದೀನಿ.
ಹಾಂ.
ಹಂಗೂ ಊಟನೇ ಸರಿಯಾಗಿ ಸೇರ್ತಾ ಇಲ್ಲ.
ಹ್ಞೂ.
ಶುಗರು ಜಾಸ್ತಿ ಐತೆ ಒಂದು ಸಾರಿ.
ಅಮ್ಮ, ಕೋಟಿ ಕೊಟ್ಟರು ಮತ್ತೆ ಸಿಗುತ್ತೆ ನಮ್ಮ ಮುಖ. ನಾವೇನು ದುಡ್ಡು ಕೇಳಿದ್ವಿ? ನಾವೇ ಮಾಡ್ತೀವಿ ಬಾರಮ್ಮ ಅಂದ್ವಿ. ಏನೋ ದುಡ್ಡು ಕೇಳ್ತಾರಂತ ಭಯನಾ?
ಇಲ್ಲ ಅಣ್ಣ, ಆ ಥರ ಅಲ್ಲ, ನನ್ಗೆ ಓಡಾಡೋಕ್ಕೆ ಶಕ್ತಿ ಇಲ್ಲ ಅಂತ ಅಷ್ಟು, ಅದಕ್ಕೋಸ್ಕರ ಅಷ್ಟೇ.
ಹಾಂ ಹಾಂ ಹಾಂ. ಹೋಗ್ಲಿ, ಮಕ್ಕಳನ್ನಾದರೂ ಕಳಿಸ್ಕೊಡಮ್ಮ, ಹೋಗ್ಲಿ. 2 ಮಕ್ಳಿದಾವಲ್ಲಮ್ಮ.
ಅವ್ರು ಕಾಲೇಜ್ಗೆ ಹೋಗೋರು ಅಣ್ಣ, ಬರೋದು 4 ಗಂಟೆ ಮೇಲಾಯ್ತೆ.
ತೊಂದರೆ ಇಲ್ಲ, ಐಸ್ ಬಾಕ್ಸಲ್ಲಿ ಇಡೋಣ ಬಿಡಿ.
ಬೇಡ ಬಿಡೋಣ, ಅವ್ರು ಚಿಕ್ಕಪ್ಪರು ಬರೋಕ್ಕೆ ಹೇಳಿದ್ರು ಮನೆ, ಯಾಕೆ ಏನು ಅಂತ ಚೆಕ್ ಮಾಡ್ತಾರೆ, ಎಲ್ಲಿಗೆ ಏನು ಅಂತ.
ಹಾಂ ಹಾಂ.